ಇಷ್ಟಲಿಂಗವು ಆತ್ಮಸ್ವರೂಪವೇ.
ತುಂಬ ಜನ ನಮ್ಮ ಲಿಂಗಭಕ್ತರಲ್ಲಿ ಇಷ್ಟಲಿಂಗ ಆತ್ಮಸ್ವರೂಪ ಅಂತ ತಿಳ್ಕೊಂಡಿದ್ದಾರೆ. ಆ ರೀತಿಯ ವಚನಗಳು ಸಹ ಇದ್ದಾವೆ. ಈ ಇಷ್ಟಲಿಂಗವೇ ಆತ್ಮ, ನಾವು ಆತ್ಮವನ್ನು ಇಷ್ಟಲಿಂಗದಲ್ಲಿ ನೋಡ್ಕೊಳ್ತೀವಿ, ನಾವು ಆತ್ಮಲಿಂಗ ಪೂಜೆಯನ್ನು ಮಾಡ್ತೀವಿ ಅಂತ ಹೇಳಿ ಈ ಲಿಂಗ ಉಪಾಸಕರು ಹೇಳ್ತಾರೆ. ಅದಕ್ಕೆ ಪುಷ್ಟಿ ನೀಡುವಂತೆ ಕೆಲವು ವಚನಗಳು ಸಹ ಇದ್ದಾವೆ. ಅದೇ ವಚನಕಾರರು ಒಂದು ನಾಲ್ಕೈದು ವರ್ಷಗಳಾದ ಮೇಲೆ ಅವರು ಅದೇ ವಚನಕ್ಕೆ ವಿರೋಧವಾಗಿ ಬರೀತಾರೆ, ವಿರುದ್ಧವಾಗಿ ಬರೀತಾರೆ. ಹೆಂಗೆ ಅಂತಂದರೆ, ಇಲ್ಲಿ ಆತ್ಮವೇ ಲಿಂಗಗಳು, ಆತ್ಮಪೂಜೆ, ನಮ್ಮ ಒಳಗಡೆ ಇರ್ತಕ್ಕಂಥ ಆತ್ಮದ ಸ್ವರೂಪ ಈ ಲಿಂಗಗಳು, ನಾವು ಸ್ವಸ್ವರೂಪವನ್ನು ಪೂಜೆ ಮಾಡ್ತಾ ಇದ್ದೀವಿ, ನಾವು ಸ್ವಸ್ವರೂಪವನ್ನು ಅಂಗೈಯಲ್ಲಿಟ್ಕೊಂಡು ಪೂಜೆ ಮಾಡ್ತೀವಿ ಅಂತೆಲ್ಲ ಹೇಳುವಂತಹ ಶರಣರು ನಂತರ ದಿನಗಳಲ್ಲಿ ನಿರಾಕಾರ ತತ್ವ, ಆ ಆ ಪರಶಿವನನ್ನು, ಆ ನಿರಾಕಾರ ಶಿವನನ್ನು ಪೂಜೆ ಮಾಡ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ಏನೋ ಒಂದು ವ್ಯತ್ಯಾಸ ಅಥವಾ ಗೊಂದಲ ಸೃಷ್ಟಿಯಾಗಿದೆ. ಏನು ಅಂತಂದರೆ, ಅನುಭವ ಮಂಟಪಕ್ಕೆ ಬಂದಂತಹ ಅನೇಕ ಶರಣರಿಗೆ ಅವರು ಮೊದಲು ಒಂದು ಭಕ್ತಿ ಭಾವದಿಂದ ಬಂದಿರ್ತಾರೆ. ಭಕ್ತಿ ತುಂಬಿಕೊಂಡಿರ್ತಕ್ಕಂಥವ್ರು ಮಾತ್ರ ಅಲ್ಲಿ ಬರಲಿಕ್ಕೆ ಸಾಧ್ಯ ಅನುಭವ ಮಂಟಪಕ್ಕೆ. ಈ ಮುಮುಕ್ಷುಗಳು ಅಂತ ಹೇಳ್ತಾರೆ. ಮುಮುಕ್ಷುಗಳು ಅಂತಂದರೆ ಮೋಕ್ಷವನ್ನು ಬಯಸಿ ಮೋಕ್ಷಕ್ಕೋಸ್ಕರ ಹುಡುಕುತ್ತಾ ಹುಡುಕಾಡುತ್ತಾ ಕಾಲ್ನಡಿಗೆಯಲ್ಲಿ ಬರ್ತಾರಲ್ಲ, ಅವರಿಗೆ ಮುಮುಕ್ಷುಗಳು ಅಂತ ಹೇಳ್ತಾರೆ. ಅಲ್ಲಿ ಅನುಭವ ಮಂಟಪದಲ್ಲಿ ಬಸವಣ್ಣವ್ರ ಹತ್ರ ಬಂದಿದ್ದವರಲ್ಲಿ ಬಹುತೇಕ ಮುಮುಕ್ಷುಗಳು ಭಕ್ತಿ ಪ್ರಧಾನವಾಗಿ ಬಂದಿರ್ತಾರೆ, ಮುಕ್ತಿಯನ್ನು ಅರಸಿಕೊಂಡು. ಅವರಿಗೆ ಪ್ರಥಮ ನೋಟದಲ್ಲಿ ಅನುಭವ ಮಂಟಪ, ಶರಣರು, BASAVANNA, ಚನ್ನಬಸವಣ್ಣ, ಸಿದ್ದರಾಮೇಶ್ವರರು, ಅಲ್ಲಮಪ್ರಭುಗಳು ಇವರೆಲ್ಲ ಹೆಂಗೆ ಕಾಣಿಸ್ಬಿಡ್ತಾರೆ ಅಂತಂತಂದರೆ ಸಾಕ್ಷಾತ್ ದೇವ್ರುಗಳ ಥರನೇ ಕಾಣಿಸ್ಬಿಡ್ತಾರೆ ಅವ್ರಿಗೆ. ಅಂಥವರು ಅಲ್ಲಮಪ್ರಭುವನ ದೇವರು ಅಂತ ವಚನಗಳು ಬರೆದಿದ್ದಾರೆ, ಬಸವಣ್ಣನವರನ್ನು ದೇವರು ಅಂತ ವಚನಗಳು ಬರೆದಿದ್ದಾರೆ. ಕೆಲವು ಶರಣರನ್ನ ದೇವರ ರೂಪದಲ್ಲಿ ದೇವರ ಮಟ್ಟಕ್ಕೆ ಏರಿಸಿ ವಚನಗಳನ್ನು ಬರೆದಿರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಅದು ಪ್ರಾರಂಭಿಕ ಹಂತ. ಅದೇ ಶರಣರು ಮುಂದೆ ಹೋಗ್ತಾ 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 ನಿರಾಕಾರ ತತ್ವದ ಬಗ್ಗೆ ಬರ್ಕೊಂಡು ಹೋಗ್ತಾರೆ. ಹೀಗೆ ಇಲ್ಲಿ ಕೆಲವು ವಚನಗಳನ್ನು ನಾವು ಹಿಡ್ಕೊಂಬಿಟ್ಟಿದ್ದೀವಿ, ಮುಂದಕ್ಕೆ ಹೋಗ್ತಾ ಇಲ್ಲ. ಆಗ ಹಿಡ್ಕೊಂಡಿರೋ ವಚನಗಳನ್ನೇ ಹಿಡ್ಕೊಂಬಿಟ್ಟಿದ್ದೀವಿ, ಅದನ್ನು ಬಿಟ್ಟು ಮುಂದಕ್ಕೆ ಹೋಗ್ತಾ ಇಲ್ಲ.
ನೀನು ಯಾರೆಂದು ತಿಳಿದರೆ ನೀನೇ ದೇವ ಅಂತಕ್ಕಂಥದ್ದು ನಾವೇ ದೇವರು ಅಂತ ತಿಳ್ಕೊಂಡಿದ್ದಾರೆ, ನಾನೇ ಶಿವ ಅಂತ ತಿಳ್ಕೊಂಡಿದ್ದಾರೆ. ಇನ್ನು ಅಂತರಂಗದ ಚಿತ್ಕಳೆಯನ್ನು ಬಹಿರಂಗದಲ್ಲಿ ತಂದು ಉಪಾಸನೆಗೆ ಅನುವು ಮಾಡಿಕೊಟ್ಟನು ಯಾರು? BASAVANNA. ಇಷ್ಟಲಿಂಗವನ್ನು ಅನುವು ಮಾಡಿಕೊಟ್ಟನು. ಇದರ ಅರ್ಥ ಅಂತರಂಗದಲ್ಲಿರುವ ಚಿತ್ಕಳೆಯನ್ನು ಅಂತಂದರೆ ನಮ್ಮ ಆತ್ಮ. ಚಿತ್ಕಳೆ ಯಾವುದು ನಮ್ಮ ಶರೀರದಲ್ಲಿ? ಚಿತ್ಕಳೆ ಅಂತಂದರೆ ಅದು ಆತ್ಮ. ಅಂತಹ ಆತ್ಮವನ್ನು ಬಹಿರಂಗದಲ್ಲಿ ತಂದು ಉಪಾಸನೆಗೆ ಅನುವು ಮಾಡಿಕೊಟ್ಟನು BASAVANNA ಅಂತ ಕೆಲವರು ವಚನಗಳು ಬರೀತಾರೆ. ಅಂದರೆ ಇಲ್ಲಿ ನಮ್ಮ ಒಳಗಡೆ, ಈ ಹಣೆ ಹಿಂದೆಗಡೆ ಭ್ರೂಮಧ್ಯದಲ್ಲಿ, ಆ ಭ್ರೂಮಧ್ಯದಲ್ಲಿ ಹಿಂದೆ ಇರ್ತಕ್ಕಂಥ ಹೊಳೆಯುವ ನಕ್ಷತ್ರದ ರೂಪದಲ್ಲಿರುವಂತಹ ಆ ಚಿತ್ಕಳೆ ಆಗಿರ್ತಕ್ಕಂಥ ಆ ಲಿಂಗವನ್ನು, ಅಂದರೆ ಆ ಆತ್ಮವನ್ನು ಲಿಂಗದ ರೂಪದಲ್ಲಿ ತಂದುಕೊಟ್ಬಿಟ್ರು. ನಾವು ನಮ್ಮ ಸ್ವಸ್ವರೂಪವನ್ನು ನಾವು ಪೂಜೆ ಮಾಡ್ಕೊಳ್ತಾ ಇದ್ದೀವಿ. ನಾವು ಬಸವ ಭಕ್ತರು, ನಾವು ಪೂಜೆ ಮಾಡಲ್ಲ, ನಾವು ಪೂಜೆ ಮಾಡ್ಕೊತೀವಿ ಅಂತ ಹೇಳ್ತಾರೆ. ಪೂಜೆ ನಾವು ಮಾಡಲ್ಲ, ನಮಗೆ ನಾವೇ ಪೂಜೆ ಮಾಡ್ಕೋತೀವಿ. ಯಾಕೆ ಅಂದರೆ ನಾವೇ ದೇವರು, ನಾವೇ ದೇವರಾಗಿರೋದ್ರಿಂದ ನಾವು ಬೇರೆ ಯಾರಿಗೂ ಪೂಜೆ ಮಾಡಲ್ಲ. ಇದು ನಮ್ಮ ಸ್ವಸ್ವರೂಪ ಆಗಿದೆ, ಅಂದರೆ ನಮ್ಮ ಆತ್ಮಲಿಂಗ ಆಗಿಬಿಟ್ಟಿದೆ. ಇಲ್ಲಿರ್ತಕ್ಕಂಥ ಆತ್ಮನ ಇಲ್ಲಿ ತಂದು ಕೊಟ್ಬಿಟ್ಟಿದ್ದಾರೆ BASAVANNAನವರು. ಅದರಿಂದ ನಾವು ಆತ್ಮಲಿಂಗವನ್ನು ನಾವು ಪೂಜೆ ಮಾಡ್ಕೋತೀವಿ. ನಮಗೆ ನಾವೇ ಪೂಜೆ ಮಾಡ್ಕೊತಾ ಇದ್ದೀವಿ, ನಾವು ಯಾರಿಗೂ ಪೂಜೆ ಮಾಡಲ್ಲ. ನಾವು ಪೂಜೆಯನ್ನು ಮಾಡುವವರಲ್ಲ, ನಾವು ಪೂಜೆಯನ್ನು ಮಾಡಿಕೊಳ್ಳುವವರು ಅಂತ ಹೇಳ್ಕೊಳ್ತಾರೆ. ಇದು ಬಹಳ ಹಾಸ್ಯಾಸ್ಪದ. ಇದು ಇದು ಒಂದು ಪ್ರೈಮರಿ ಸೆಕ್ಷನ್ ಲೆವೆಲ್. ಇದು ನಮ್ಮ ಆತ್ಮವನ್ನು ನಾವೇ ಪೂಜೆ ಮಾಡಿಕೊಂಡು ನಮ್ಮನ್ನು ನಾವೇ ಪೂಜೆ ಮಾಡಿಕೊಂಡ್ರೆ ಅದೇ ದೇವರು ನಾವೇ ಆಗಿಬಿಡ್ತೀವಿ, ದೇವರು ನಾವೇ. ಈಗ ನಾವೇ ದೇವರಾಗಿಬಿಟ್ರೆ ಗತಿ ಏನು? ನಮಗೆ ಏನು ದೈವ ಗುಣಗಳಿದ್ದಾವೆ ಅಂದರೆ ಭೂಮಿ ಮೇಲೆ ಇರ್ತಕ್ಕಂಥ ಎಲ್ಲ ಜನಗಳೂ ದೇವ್ರುಗಳೇನಾ? ಆ ಜೈಲಲ್ಲಿರೋನು, ಹೊರಗಡೆ ಇರೋನು, ಕೊಲೆ ಮಾಡಿರೋನು, ಸುಳ್ಳು ಹೇಳೋನು, ಮೋಸ ಮಾಡೋನು, ಅನ್ಯಾಯ ಮಾಡೋನು, ದಗ ಮಾಡೋನು, ವಂಚನೆ ಮಾಡೋನು, ಎಲ್ಲ ದೇವ್ರುಗಳೇನಾ? ಎಲ್ಲರೂ ದೇವರೇ. ಈ ಭೂಮಿ ಮೇಲೆ ಹುಟ್ಟಿರೋರು ಎಲ್ಲರೂ ದೇವರೇ. ಹೆಂಗೆ ಸಾಧ್ಯ? ದೇವರಿಗೂ ಆ ದೇವನಿಗೂ ಈ ಮಾನವನಿಗೂ ವ್ಯತ್ಯಾಸನೇ ಬೇಡವಾ?
ಹಂಗಿದ್ರೆ ನಾವು ಪೂಜೆ ಮಾಡುವ ಲಿಂಗ ನಾನೇ ಆತ್ಮ, ನಾನೇ ಆತ್ಮ, ಆ ಆತ್ಮವನ್ನಲ್ಲಿ ಇಟ್ಕೊಂಡು ಪೂಜೆ ಮಾಡ್ತೀನಿ ಅನ್ನುವಂತಹ ವಾದ ಮಾಡೋರಿಗೆ ಇನ್ನೊಂದು ವಚನ ಪ್ರತಿವಾದ ಮಾಡುತ್ತೆ. ಇನ್ನೊಂದು ವಚನ ಏನು ಪ್ರತಿವಾದ ಮಾಡುತ್ತೆ ಅಂದರೆ, ಆಯ್ತಪ್ಪ, ನೀನೇ ಲಿಂಗ, ನೀನೇ ಆತ್ಮ, ನಿನ್ನ ಆತ್ಮಸ್ವರೂಪವನ್ನು ಕೈ ಮೇಲೆ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೀಯ, ಹಾಗಾದರೆ ಅದು ಲಿಂಗ ಅಲ್ಲ, ಅದು ನಿನ್ನ ಆತ್ಮ, ನಿನ್ನ ಆತ್ಮ ನೀನೇ, ನಿನ್ನ ನೀನೇ ಪೂಜೆ ಮಾಡ್ಕೊತಾ ಇದ್ದೀಯ. ಹಂಗಿದ್ರೆ ಲಿಂಗ ಮಧ್ಯೆ ಜಗತ್ ಸರ್ವಂ ಒಂದು ವಚನ ಹೇಳ್ತದೆ. ಅದಕ್ಕೇನು ಹೇಳ್ತೀರಾ? ಅದಕ್ಕೇನು ಹೇಳ್ತೀರಾ? ಲಿಂಗ ಮಧ್ಯೆ ಜಗತ್ ಸರ್ವಂ, ಲಿಂಗ ಮಧ್ಯೆ ಜಗತ್ ಸರ್ವಂ ಅನ್ನೋದು ಸರಿನಾ? ಈ ಇಷ್ಟಲಿಂಗವೇ ಆತ್ಮಸ್ವರೂಪ, ಈ ಲಿಂಗನೇ ಆತ್ಮ ಅಂತ ನಾವು ಪೂಜೆ ಮಾಡೋದು ಸರಿನಾ? ಇದು ಬಹಳ ಸೂಕ್ಷ್ಮವಾಗಿ ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು. ಆದ್ದರಿಂದ ನಾವು ಆತ್ಮವನ್ನು ಶುದ್ಧಿ ಮಾಡ್ಕೊಳ್ಬೇಕಷ್ಟೇ, ಆತ್ಮವನ್ನು ದೈವೀಕರಣ ಮಾಡಬೇಕು. ಆತ್ಮದಲ್ಲಿರ್ತಕ್ಕಂಥ ತ್ರೈಮಲಗಳು, ಆ ತ್ರೈಮಲಗಳನ್ನು ಹೋಗಲಾಡಿಸಿ ಹಿಂದಿನ ಜನ್ಮದ ಪಾಪಕರ್ಮಗಳನ್ನು ಹೋಗಲಾಡಿಸಿ ಪರಿಶುದ್ಧ ಆತ್ಮವಾಗಿ ಆ ಆತ್ಮವನ್ನು ಲಿಂಗದ ರೂಪದಲ್ಲಿ ದೈವೀಕರಣ ಮಾಡಬೇಕು. ಅದಕ್ಕೋಸ್ಕರ ನಾವು ಜನ್ಮ ತಗೊಂಬಂದಿರೋದಿಲ್ಲಿ. ಅದನ್ನು ಆತ್ಮವನ್ನು ಲಿಂಗಮಯ ಮಾಡಬೇಕು. ಲಿಂಗಮಯ ಅಂದರೆ ದೈವಿಮಯ, ಶಿವಮಯ ಮಾಡಬೇಕು. ಅದರಲ್ಲಿರ್ತಕ್ಕಂಥ ಮಾನವ ಗುಣ ಗುಣಗಳನ್ನೆಲ್ಲ ಅಳಿಸಾಕಿ ದೈವ ಗುಣಗಳನ್ನು ತುಂಬಬೇಕು. ಅರಿತರೆ ಶರಣ, ಮರೆತರೆ ಮಾನವ. ಈಗ ನಾವು ಮರೆತು ಮಾನವರಾಗಿದ್ದೀವಿ. ಈಗ ನಾವು ಅರಿತು ಆ ಶಿವನಿಗೆ ಶರಣಾಗಬೇಕು, ಶರಣರಾಗಬೇಕು. ಹೀಗಿದೆ ಈ ವಚನದ ಅರ್ಥ. ಇಷ್ಟಲಿಂಗ ಆತ್ಮಸ್ವರೂಪ ಅಲ್ಲ, ಇಷ್ಟಲಿಂಗ ಆತ್ಮಲಿಂಗವೂ ಅಲ್ಲ. ಅದು ಲಿಂಗ ಮಧ್ಯೆ ಜಗತ್ ಸರ್ವಂ, ಸ್ವರ್ಗ, ಮರ್ತ್ಯ, ಪಾತಾಳ ಅಂತಕ್ಕಂಥ ಮೂರು ಲೋಕಗಳ ಒಂದು ಸಮ್ಮಿಲನ, ಒಂದು ಬ್ರಹ್ಮಾಂಡ. ಆ ಬ್ರಹ್ಮಾಂಡವನ್ನು BASAVANNAನವರು ಸಂಶೋಧನೆ ಮಾಡಿ ಚಿಕ್ಕದು ಮಾಡಿ ಇಷ್ಟಲಿಂಗದ ರೂಪದಲ್ಲಿ ನಮಗೆ ಇಲ್ಲಿ ಉಪಾಸನೆಗೆ ಕೊಟ್ಟರು. ಇಲ್ಲಿ ಉಪಾಸನೆಗೆ ಕೊಟ್ಟರು. ಈ ಲಿಂಗ ನೋಡುವಾಗ ನಾವು ಲಿಂಗ ಮಧ್ಯೆ ಜಗತ್ ಸರ್ವಂ, ಮೂರು ಲೋಕಗಳನ್ನು, ಸ್ವರ್ಗ, ಮರ್ತ್ಯ, ಪಾತಾಳ ಅಂತಕ್ಕಂಥ ಮೂರು ಲೋಕಗಳನ್ನು ಒಳಗೊಂಡಿರ್ತಕ್ಕಂಥ ಈ ಬ್ರಹ್ಮಾಂಡ ಲಿಂಗ, ಈ ಬ್ರಹ್ಮಾಂಡ ಲಿಂಗವೇ ಬಂದು ನನ್ನ ಕೈ ಮೇಲೆ ಕುತ್ಕೊಂಡಿದೆ. ಈ ಮೂರು ಲೋಕಗಳನ್ನು ಒಳಗೊಂಡ ಈ ಬ್ರಹ್ಮಾಂಡದಲ್ಲಿ ಆ ನಿರಾಕಾರ ಶಿವನು ಜ್ಯೋತಿ ಸ್ವರೂಪದಲ್ಲಿದ್ದಾನೆ. ಆ ಜ್ಯೋತಿಯನ್ನು ನಾವು ಕಾಣ್ತೀವಷ್ಟೇ. ಆ ಕಪ್ಪು ಕಂತೆಯಲ್ಲಿ, ಕಪ್ಪು ಲಿಂಗದಲ್ಲಿ ಬೆಳಕು ಬಹಳ ಚೆನ್ನಾಗಿ ಪ್ರಕಾಶಮಾನವಾಗಿ ಕಾಣುತ್ತೆ. ನಮ್ಮ ಕಣ್ಣು ಗುಡ್ಡೆಗಳಿದೆಯಲ್ಲ, ನಮ್ಮ ಕಣ್ಣು ಗುಡ್ಡೆಗಳು ಕಪ್ಪಾಗಿರೋದ್ರಿಂದ ಕಪ್ಪು ಕಪ್ಪನ್ನು ಆಕರ್ಷಣೆ ಮಾಡ್ತದೆ. ಆ ಬೆಳಕು ನಮಗೆ ಸ್ಪಷ್ಟವಾಗಿ ಆಕರ್ಷಣೀಯ ಆಕರ್ಷಣೀಯವಾಗಿ ಬಹಳ ಚೆನ್ನಾಗಿ ಕಾಣಿಸುತ್ತೆ. ಆ ಶಿವನು, ನಿರಾಕಾರ ಶಿವನು ಜ್ಯೋತಿ ಸ್ವರೂಪದಲ್ಲಿರೋದ್ರಿಂದಲೇ ಜ್ಯೋತಿರ್ಲಿಂಗಗಳು ಅಂತ ಕರೆದರು. ಜ್ಯೋತಿ ಪ್ಲಸ್ ಲಿಂಗ, ಜ್ಯೋತಿ ಪ್ಲಸ್ ಲಿಂಗ ಜ್ಯೋತಿರ್ಲಿಂಗ. ಜ್ಯೋತಿರ್ಲಿಂಗಗಳನ್ನು ಮಾಡಿ ರಾಮ, ಕೃಷ್ಣ, ಈಶ್ವರ ಮತ್ತು ಪಂಚಪಾಂಡವರು ಎಲ್ಲರೂ ಪೂಜೆ ಮಾಡಿದ್ದಾರೆ, ಎಲ್ಲರೂ ಪೂಜೆ ಮಾಡಿದ್ದಾರೆ. ಆವತ್ತಿನ ತ್ರೇತಾಯುಗ, ದ್ವಾಪರಯುಗ, ಈ ಕಲಿಯುಗದಕ್ಕೆ ಹಿಂದೆ ಸತ್ಯಯುಗ, ಎಲ್ಲ ಯುಗದಲ್ಲೂ ಕೂಡ ಎಲ್ಲ ದೊಡ್ಡ ದೊಡ್ಡ ಪ್ರವಾದಿಗಳು ಎಲ್ಲರೂ ಕೂಡ ಜ್ಯೋತಿರ್ಲಿಂಗಗಳನ್ನು ಪೂಜೆ ಮಾಡಿದ್ದಾರೆ. ಜ್ಯೋತಿ ಪ್ಲಸ್ ಲಿಂಗ, ಲಿಂಗ ಅಂದರೆ ಬ್ರಹ್ಮಾಂಡ, ಅದರಲ್ಲಿ ಬೆಳಕು ನಿರಾಕಾರ ಪರಮಾತ್ಮ ಶಿವ. ಜ್ಯೋತಿ ಪ್ಲಸ್ ಲಿಂಗ ಜ್ಯೋತಿರ್ಲಿಂಗ. ಅದರ ಸ್ವರೂಪ ನಾವು ಕೈ ಮೇಲೆ ಇಟ್ಕೊಂಡು ಪೂಜೆ ಮಾಡ್ತಾ ಇರ್ತಕ್ಕಂಥ ಲಿಂಗ. ಅದನ್ನು ನಾವು ಇಷ್ಟಲಿಂಗ ಅಂತಲೂ ಕರಿಬೋದು, ಶಿವಲಿಂಗ ಅಂತಲೂ ಕರಿಬೋದು. ಇಲ್ಲಿ ಶಿವ ಅಂತಂದರೆ ಕೆಲವರು ಪಾರ್ವತಿಪತಿ ಶಿವ ಅಂತ ತಿಳ್ಕೊಂಡ್ಬಿಡ್ತಾರೆ ಅಂತ ಹೇಳಿ ಆ ಶಿವನ ಹೆಸರನ್ನು ಮುಚ್ಚಿಡ್ಲಿಕ್ಕೆ ನೋಡ್ತಾರೆ ಕೆಲವರು.
ಅವ್ರು ಯಾರೋ ತಪ್ಪು ತಿಳ್ಕೊತಾರೆ ಅಂಥೇಳಿ ನಾವು ಆ ನಿರಾಕಾರ ಶಿವನ ಹೆಸರನ್ನ ಯಾಕೆ ಮುಚ್ಚಿಡಬೇಕು? ನಾವು ಬಿಚ್ಚೇ ಇಡೋಣ, ಸ್ವೀಕಾರ ಮಾಡೋರು ಮಾಡಲಿ, ಮಾಡದಿದ್ದವ್ರು ಹೋಗಲಿ. ನಾವು ಯಾರನ್ನೋ ಸಂತೈಸ್ಲಿಕ್ಕೋಸ್ಕರ ನಾವ್ಯಾಕೆ ಮರೆಮಾಚಬೇಕು ಸತ್ಯವನ್ನು? ನಾವು ಈ ಅಂತಿಮ ಸತ್ಯವನ್ನು, ಈ ಪರಮ ಸತ್ಯವನ್ನು ನಾವ್ಯಾಕೆ ಮರೆಮಾಚಬೇಕು? ಅದೃಷ್ಟ ಇರೋನು ತಗೊಳ್ತಾನೆ, ಅದೃಷ್ಟ ಇಲ್ದವ್ರು ಬಿಡ್ತಾನೆ. ಅದಕ್ಕೆ ನಾವು ಆ ನಿರಾಕಾರ ಶಿವ, ಆ ಶಿವಲಿಂಗ ಅಂತಲೇ ನಾವು ಕರಿಬೇಕು. ಆದರೆ ನಾವು ಚುಳುಕಾಗಿ ಅಂದರೆ ಚಿಕ್ಕದಾಗಿ ಮಾಡಿದ್ದಕ್ಕೋಸ್ಕರ ಶರಣರು ಇಷ್ಟಲಿಂಗ ಅಂತ ಕರೆದ್ರು. ಇಷ್ಟಲಿಂಗ ಅಂತಲಾದರೂ ಕರೀರಿ, ಶಿವಲಿಂಗ ಅಂತಲಾರ ಕರೀರಿ, ಲಿ ಶಿವ ಲಿಂಗ ಪೂಜೆ ಅಂತಲಾರ ಕರೀರಿ, ಶಿವಪೂಜೆ ಅಂತಲಾರ ಕರೀರಿ, ಏನು ಬೇಕಾದರೂ ನಾವು ಕರ್ಕೊಳ್ಬೋದು. ಆದರೆ ನಾವು ತಿಳ್ಕೊಳ್ಬೇಕು, ಲಿಂಗ ಮಧ್ಯೆ ಜಗತ್ ಸರ್ವಂ, ಇದು ಸತ್ಯವಾದಂತಹ ವಚನ, ಸತ್ಯವಾದಂತಹ ಮಾತು. ಈಗ ಆತ್ಮಲಿಂಗ ಅಂತ ನಾವು ಹೇಳ್ತೀವಿ. ಈ ಆತ್ಮಲಿಂಗ ಇದು ಆತ್ಮದ ಕುರುಹು ಅಷ್ಟೇ. ಈ ಆತ್ಮ ಜನನ ಮರಣಗಳಲ್ಲಿ ಬರಲ್ವಾ? ಜನನ ಮರಣಗಳಲ್ಲಿ ಬರ್ತಕ್ಕಂಥದ್ದು ನಾವು ದೇವರು ಅಂತ ಹೇಳ್ತೀವ ನಮ್ಮ ಧರ್ಮದಲ್ಲಿ, ಅಥವಾ BASAVANNA ನ ಬಸವ ಧರ್ಮದಲ್ಲಿ ನಾವು ಹೇಳ್ತೀವ? ಜ್ಯೋತಿರ್ಲಿಂಗಗಳು ಅವು ಯಾವತ್ತೂ ಕೂಡ ಜನನ ಮರಣದಲ್ಲಿ ಬರುವಂತಹ ಈ ನಿರಾಕ ಆ ನಿರಾಕಾರ ಶಿವನ ಅಲ್ಲ, ಈ ಪಾರ್ವತಿಪತಿನೂ ಅಲ್ಲ. ಆ ಜ್ಯೋತಿರ್ಲಿಂಗಗಳು ನಿರಾಕಾರ ಶಿವನ ಕುರುಹುಗಳು. ಅವನ ಜೆರಾಕ್ಸು, ಅವನ ಫೋಟೋ, ನಿರಾಕಾರ ಶಿವನ ಫೋಟೋ ಈ ಜ್ಯೋತಿರ್ಲಿಂಗಗಳು. ಈ ಆತ್ಮಲಿಂಗ ಅಂದರೆ ಈಗ ನಾವು ಆತ್ಮ, ನಮ್ಮಲ್ಲಿರ್ತಕ್ಕಂಥ ಆತ್ಮ ಅದು ಜನ್ಮಗಳು ತಗೊಳ್ಳುತ್ತೆ. ಆದರೆ ನಿರಾಕಾರ ಶಿವ ಜನ್ಮ ತಗೊಳ್ತಾನ? ಇಲ್ಲ. ಅವನು ಮನುಷ್ಯರೊಟ್ಟೆಯಲ್ಲಿ ಹುಟ್ಟುತ್ತಾನ? ಹುಟ್ಟೋದಿಲ್ಲ. ಆದರೆ ಈ ಆತ್ಮ ಮನುಷ್ಯರೊಟ್ಟೆಯಲ್ಲಿ ಹುಟ್ಟುತ್ತೆ, ಜನ್ಮ ತಗೊಳ್ಳುತ್ತೆ. ಆದ್ದರಿಂದ ಇದು ಆತ್ಮಲಿಂಗ ಇದೆಯಲ್ಲ, ಅದು ಜನನ ಮರಣಗಳಿಗೆ ಒಳಗಾಗೋ ಒಳಗಾಗೋದ್ರಿಂದ ಇದನ್ನು ನಾವು ಶಿವ ಅಂತ ಕರೀಲಿಕ್ಕೆ ಬರೋದಿಲ್ಲ. ಶಿವನೇ ಬೇರೆ, ಆತ್ಮನೇ ಬೇರೆ, ತಂದೆನೇ ಬೇರೆ, ಮಗನೇ ಬೇರೆ. ಇನ್ನು ನಾವು ಗುರು ಕೊಟ್ಟಂಥ ಲಿಂಗ, ಗುರು ಕೊಟ್ಟಂಥ ಲಿಂಗನೂ ಕೂಡ ಜನನ ಮರಣಕ್ಕೆ ಒಳಗಾಗುತ್ತೆ. ಅದರಿಂದ ಅದನ್ನು ಕೂಡ ದೇವರಲ್ಲ. ಇನ್ನು ನಾವು ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ ಅಂತ ಕರಿತೀವಿ. ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ ಅಂತ ನಾವೇನಕ್ಕೆ ಕರಿತೀವಿ ಅಂತಂದರೆ, ನಮ್ಮ ಪ್ರಾಣ ದೈವೀಕರಣ ಆಗಬೇಕು, ನಮ್ಮ ಬುದ್ಧಿ ದೈವೀಕರಣ ಆಗಬೇಕು, ನಮ್ಮ ಭಾವ ದೈವೀಕರಣ ಆಗಬೇಕು, ನಮ್ಮ ಇಂದ್ರಿಯಗಳೆಲ್ಲವೂ ಕೂಡ ದೈವೀಕರಣ ಆಗಬೇಕು. ಆ ದೈವೀಕರಣ, ದೈವ, ದೈವೀಕರಣ, ಶಿವ ಅನ್ನುವಂಥ ಕಡೆ ಶರಣರು ಲಿಂಗ ಅಂತ ಬಳಸಿದ್ದಾರೆ. ಹಂಗಂತ ಹೇಳ್ಬಿಟ್ಟು ನಮ್ಮ ದೇಹದಲ್ಲೆಲ್ಲ ಲಿಂಗ ಇದೆ ಅಂತ ನಾವು ತಿಳ್ಕೊಬಾರ್ದು. ಈ ದೇಹನೇ ಲಿಂಗ ಅಂತಲೂ ತಿಳ್ಕೊಬಾರ್ದು. ಇದು ದೈವೀಕರಣಗೊಳ್ಬೇಕಷ್ಟೇ.
ನಮ್ಮ ಅವಗುಣಗಳು, ನಮ್ಮ ಇಂದ್ರಿಯಾದಿ ಈ ಶರೀರದಲ್ಲಿರ್ತಕ್ಕಂಥ ಈ ಅಂಗಗುಣಗಳೆಲ್ಲ ಹೋಗಬೇಕು. ಆ ಲಿಂಗ ಗುಣಗಳು, ಲಿಂಗಗುಣ ಅಂತಂದರೆ ದೈವಿ ಗುಣ, ಶಿವಗುಣಗಳನ್ನು ನಾವು ಅಳವಡಿಸ್ಕೊಳ್ಬೇಕು ಅನ್ನುವಂಥದ್ದಕ್ಕೆ ನಾವು ಹೇಳುವಂಥ ಮಾತುಗಳು ಇವೆಲ್ಲವೂ ಕೂಡ. ಈಗ ದೇಹದಲ್ಲಿ ದೇವರಿದ್ದಾನೆ ಅಂತ ನಾವು ಒಂದು ಕಡೆ ಹೇಳಿದ್ರೆ ಅಂತ ಹೇಳ್ತೀವಿ ಅಂತ ಇಟ್ಕೊಳ್ಳಿ, ದೇಹದಲ್ಲೇ ದೇವರಿದ್ದಾನೆ, ಲಿಂಗಗಳೆಲ್ಲ ನಮ್ಮ ಮೈ ತುಂಬ ತುಂಬ್ಕೊಂಬಿಟ್ಟವೆ ಅಂತ ಅನ್ನೋದಾದರೆ ಕೆಲವು ವಚನಗಳು ಹೇಳ್ತವೆ, ಈ ದೇಹ ಮೂತ್ರದ ಕುಡಿಕೆ, ಮಲದ ಮಡಿಕೆ, ಎಲುಬಿನ ತಡಿಕೆ. ಈ ಸುಡಲಿ ದೇಹ, ಅಕ್ಕ ಮಹಾದೇವಿ ಹೇಳ್ತಾರೆ, ಈ ಸುಡಲಿ ಈ ದೇಹಕ್ಕೆ ಏನಿದೆಯಪ್ಪ, ಈ ಸುಟಾಕ್ರಿ ಇದನ್ನು, ಇದ್ರೊಳಗೆ ಏನಿದೆ, ಇದೆಲ್ಲವನ್ನು ಕಾಮಾದಿ ಕೋ ಅರಿಷಡ್ ವರ್ಗಗಳನ್ನು ತುಂಬಿಕೊಂಡಿರ್ತಕ್ಕಂಥ ಈ ಶರೀರ ಇದು ಫಸ್ಟು ಸುಡಬೇಕಿದು. ಇದ್ರ ತುಂಬ ಬರೀ ಮಲದ ಮಡಿಕೆ, ಮೂತ್ರದ ಕುಡಿಕೆ, ಎಲುಬಿನ ತಡಿಕೆ, ಇದು ಏನಿದೆ ಇದ್ರೊಳಗಡೆ ಅಂತ ಅಕ್ಕ ಮಹಾದೇವಿ ಹೇಳ್ತಾರೆ. ಅವಾಗ ಯಾವ್ದನ್ನು ಬಿಡ್ಬೇಕು ನಾವು? ನಮಗೆ ದೇಹ ಶುದ್ಧಿ, ಭಾವಶುದ್ಧಿ, ಆತ್ಮಶುದ್ಧಿ, ಇಂದ್ರಿಯಗಳು ಶುದ್ಧಿ, ಇದನ್ನು ನಾವು ದೈವೀಕರಣ ಮಾಡಿಕೊಂಡು ಇವೆಲ್ಲವನ್ನು ಕೂಡ ನ್ಯೂಟ್ರಲ್ ಮಾಡಲಿಕ್ಕೋಸ್ಕರ ಶರಣರು ಆ ಒಂದು ಭಾವನೆ, ಆ ಶಿವಭಾವನೆ ಬರಲಿ ಅಂತ ಹೇಳ್ಬಿಟ್ಟು ನಮಗೆ ಮಾಡಿದ್ದಾರೆ. ಆದ್ದರಿಂದ ನಮಗೆ ಈ ಲಿಂಗ ಕೈ ಮೇಲೆ ಇಟ್ಕೊಂಡು ಪೂಜೆ ಮಾಡ್ತಕ್ಕಂಥ ಲಿಂಗ ಅದು ಆತ್ಮಸ್ವರೂಪ ಅಲ್ಲವೇ ಇಲ್ಲ, ಅದು ಸಾಕ್ಷಾತ್ತು ಶಿವಸ್ವರೂಪ. ಇಲ್ಲಿ ಶಿವಲಿಂಗ, ಶಿವಲಿಂಗ ಅಂತಂದರೆ ನಿರಾಕಾರ ಶಿವ, ಪರಮಾತ್ಮನ ಸಂಕೇತ. ಆ ನಿರಾಕಾರ ಶಿವನ ಆ ಆ ಪರಮಾತ್ಮನ ಸಂಕೇತ. ಇಲ್ಲಿ ನಮಗೆ ಶರಣ ಸತಿ ಲಿಂಗಪತಿ, ಶರಣ ಸತಿ ಲಿಂಗಪತಿ, ಆತ್ಮ ಇಲ್ಲಿ ಸತಿಯಾದರೆ ಆ ಶಿವ, ಆ ನಿರಾಕಾರ ಪರಮಾತ್ಮ ಶಿವ ಪತಿಯಾಗ್ತಾನೆ. ಸತಿಯಾದ ಆತ್ಮನು, ಇದನ್ನು ಕರೆಕ್ಟಾಗಿ ನೀವು ಅರ್ಥ ಮಾಡ್ಕೋಬೇಕು. ಸತಿಯಾದಂತಹ ಆತ್ಮನು ಅಥವಾ ಆತ್ಮಸ್ವರೂಪದಲ್ಲಿರ್ತಕ್ಕಂಥ ಸತಿಯ ಸ್ಥಾನದಲ್ಲಿರ್ತಕ್ಕಂಥ ಆತ್ಮನು ಪತಿಯಾದ ಶಿವನನ್ನು ಲಿಂಗ ರೂಪದಲ್ಲಿ ಉಪಾಸನೆ ಮಾಡುವ ಪದ್ಧತಿಯೇ ಇಷ್ಟಲಿಂಗ ಉಪಾಸನೆ. ಇಷ್ಟನ್ನು ನಾವು ಸ್ವಲ್ಪ ಕರೆಕ್ಟಾಗಿ ತಿಳ್ಕೊಂಡ್ಬಿಟ್ರೆ ನಮಗೆ ಕೆಲವು ಕನ್ಫ್ಯೂಷನ್ಸ್ ಆಚೆ ಹೋಗ್ಬಿಡ್ತವೆ. ಸತಿಯ ರೂಪದಲ್ಲಿರ್ತಕ್ಕಂಥ ಆತ್ಮನು ಪತಿಯ ರೂಪದಲ್ಲಿರ್ತಕ್ಕಂಥ ಶಿವನನ್ನು ಲಿಂಗದ ರೂಪದಲ್ಲಿ ಉಪಾಸನೆ ಮಾಡುವ ಪದ್ಧತಿಯೇ ಇಷ್ಟಲಿಂಗ ಉಪಾಸನೆ.
ನಮ್ಮ ತಂದೆಯನ್ನು ನಾವು ನೋಡ್ತಾ ಇದ್ದೀವಿ. ನಾನು ಆತ್ಮನಾಗಿ ನಮ್ಮ ತಂದೆ ಪರಮಾತ್ಮನನ್ನು ನೋಡ್ತಾ ಇದ್ದೀವಿ ಅಂತಂದರೆ ಮುಗೀತು. ನಾನು ಆತ್ಮ, ಲಿಂಗ ಪರಮಾತ್ಮ, ಮುಗೀತು. ನಾನು ಭಕ್ತ, ಅವನು ಭಗವಂತ. ನಾನು ಭಕ್ತ, ಅವನು ಭಗವಂತ. ನಾನು ಮಗ, ಅವನು ತಂದೆ. ಇಷ್ಟನ್ನು ನಾವು ತಿಳ್ಕೋಬೇಕು. ನಮ್ಮ ಶರಣರು ಸ್ಪಷ್ಟವಾಗಿ ಹೇಳ್ತಾರೆ. ನಾವು ಕೆಲವು ಎರಡೋ ಮೂರೋ ವಚನಗಳನ್ನ ಹಿಡ್ಕೊಂಡ್ಬಿಟ್ಟು ಮುಂದಕ್ಕೆ ಹೋಗೋದೇ ಇಲ್ಲ. ವಾದ ಮಾಡಿ ವಾದ ಮಾಡಿ ಅದರಲ್ಲೇ ಅದರಲ್ಲೇ ಸುತ್ತೋದು. ಈ ನಮ್ಮ ರೇಷ್ಮೆ ಹುಳು ಅಲ್ಲೇ ಸುತ್ಕೊಂತದಲ್ಲ, ಸುತ್ತಕೊಂಡು ಕೊನೆಗೆ ಪ್ರಾಣ ಬಿಟ್ಬಿಡ್ತದಲ್ಲ, ಹಂಗೆ ರೇಷ್ಮೆ ಹುಳು ಥರ ಅಲ್ಲೇ ತನ್ನ ತಿಳಿದಿದ್ದನ್ನೇ ನೂಲು ಥರ ಬಿಟ್ಟು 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 ಅಲ್ಲೇ ಸುತ್ಕೊಂಡ್ಬಿಡ್ತೀವಿ. ಲಿಂಗಕ್ಕೆ ಎಷ್ಟು ಚೆನ್ನಾಗಿ ಹೇಳ್ತಾರೆ BASAVANNAನವರು. ಆ ಲಿಂಗ ಎಂಥದ್ದು? ಅಮೂಲ್ಯನು, ಅಮೂಲ್ಯನು, ಅಪ್ರಮಾಣನು, ಅಗೋಚರನು, ಅಗೋಚರ ಲಿಂಗನು, ಆದಿ ಮಧ್ಯ ಅವಸಾನಗಳಿಲ್ಲದ ಸ್ವತಂತ್ರ ಲಿಂಗನು, ಅಯೋನಿ ಸಂಭವನು, ಯಾರ ಯೋನಿಯಲ್ಲಿ ಜನಿಸದೇ ಇರುವವನು, ಅಯೋನಿ ಸಂಭವನು, ನಿತ್ಯ ನಿರ್ಮಲ ಲಿಂಗನು, ನಿತ್ಯ ನಿರ್ಮಲ ಲಿಂಗನು ಆ ಶಿವ. BASAVANNAರು ಇನ್ನೂ ವಚನದಲ್ಲಿ ಹೇಳಲ್ವೇ, ಆದ್ಯರ ವಚನ ಪರುಷ ಕಂಡಯ್ಯ, ಆದ್ಯರ ವಚನ ಪರುಷ ಕಂಡಯ್ಯ, ಸದಾಶಿವನೆಂಬ ಲಿಂಗವ ನಂಬುವುದು, ಸದಾಶಿವನೆಂಬ ಲಿಂಗವ ನಂಬುವುದು, ನಂಬಲೊಡನೆ ನೀ ವಿಜಯಿ ಕಂಡಯ್ಯ. ಈ ಸದಾಶಿವ ನೆಂಬುವಂತಹ ಈ ಲಿಂಗವನ್ನು ನೀನು ನಂಬಿದ್ದೇ ಆದರೆ ನೀನು ವಿಜಯಿ ಕಂಡಯ್ಯ. ಅದರಕ್ಕೆ ಕಹಿ ಉದರಕ್ಕೆ ಸಿಹಿ. ನಮ್ಮ ಶರಣರ ವಚನಗಳಿದೆಯಲ್ಲ, ಅದನ್ನು ಬೇವ ಸವಿದಂತೆ, ಬೇವಿನೆಲೆ ನಾಲಿಗೆಗೆ ಸ್ವಲ್ಪ ಅದು ಕಹಿ ಆಗ್ಬೋದು, ಆದರೆ ಹೊಟ್ಟೆಗೆ ಸಿಹಿ. ನಾವು ಸರಿಯಾಗಿ ವಚನಗಳನ್ನು ಅರ್ಥ ಮಾಡ್ಕೋಬೇಕು. ವಚನ ಧರ್ಮವನ್ನು, ವಚನಶಾಸ್ತ್ರವನ್ನು, ನಾವು BASAVANNAನವರ ಈ ಧರ್ಮವನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಹಿಡ್ಕೊಂಡಿರ್ತಕ್ಕಂಥ ವಚನಗಳನ್ನ ಹಿಡ್ಕೊಳಕ್ಕೆ ಹೋಗಬಾರ್ದು. ಅದು ಮುಂದಕ್ಕೆ ಏನೈತಿ ಅಂತ ಹೇಳಿ ಸ್ವಲ್ಪ ಶ್ರಮ ಕೊಡಬೇಕು, ಟೈಮ್ ಕೊಡಬೇಕು, ಹುಡ್ಕಾಡಬೇಕು. ನಾವು ತಿಳಿದಷ್ಟೇ ಜ್ಞಾನ ಅಂತ ತಿಳ್ಕೊಳಕ್ಕೆ ಹೋಗಬಾರ್ದು. ಆದ್ದರಿಂದ ಬಂಧುಗಳೇ, ಎಲ್ಲರೂ ಕೂಡ ಅಂಗೈ ಮೇಲೆ ಲಿಂಗ ಇಟ್ಕೊಂಡು ಪೂಜೆ ಮಾಡಿ. ಇದಕ್ಕೆ ಯಾವುದೇ ವರ್ಗ ಭೇದ ಇಲ್ಲ, ವರ್ಣ ಭೇದ ಇಲ್ಲ, ಜಾತಿ ಭೇದ ಇಲ್ಲ, ಏನೇನೂ ಇಲ್ಲ.
ಯಾವ ಕನಿಷ್ಠ ಜಾತಿಯಿಂದಲೇ ಹಿಡ್ಕೊಂಡು ಮೇಲೆ ಶ್ರೇಷ್ಠ ಜಾತಿಯವರೆಗೆ ಎಲ್ಲರೂ ಕೂಡ ಉಪಾಸನೆ ಮಾಡಬಹುದಾದಂತಹ ಏಕೈಕ ಲಿಂಗಪೂಜೆ, ಏಕೈಕ ಆ ಶಿವಪೂಜೆ ಈ ಲಿಂಗಪೂಜೆ, ಇಷ್ಟಲಿಂಗ ಪೂಜೆ. ಇದಕ್ಕೆ ನಿಮಗೆ ಯಾವ ಕಟ್ಟುಪಾಡುಗಳು ಇಲ್ಲ. ನೀವು ಸ್ನಾನ ಮಾಡೇ ಪೂಜೆ ಮಾಡಬೇಕು ಇಲ್ಲ. ನೀವು ಉಪವಾಸ ಇದ್ದೇ ನೀವು ಪೂಜೆ ಮಾಡಬೇಕು ಇಲ್ಲ. ನೀವು ನಾನಾ ವಿಧ ಫಲಪುಷ್ಪಗಳನ್ನು ಇಡಬೇಕು ಇಲ್ಲ. ವಾರ ಒಂದೊತ್ತು ಇಲ್ಲವೇ ಇಲ್ಲ. ಅದಕ್ಕೆ ಶ್ರೇಷ್ಠ ದಿನಗಳು, ಶ್ರೇಷ್ಠ ಕಾಲ ಇಲ್ಲವೇ ಇಲ್ಲ. ನೀವು ಬೇಕಂದಾಗ ಕೂತ್ಕೊಳ್ಳಿ, ಶ್ರದ್ಧಾಭಕ್ತಿಯಿಂದ ಅಂಗೈ ಮೇಲೆ ಲಿಂಗ ಇಟ್ಕೊಳ್ಳಿ, ನೀವು ಪೂಜೆ ಮಾಡ್ಕೊಳ್ಳಿ. ಇಲ್ಲಿ ಯಾವ ಮಧ್ಯವರ್ತಿಗಳು ಇಲ್ಲ, ಯಾವ ಪೂಜಾರಿಗಳು ಇಲ್ಲ, ನಿಮಗೆ ಖರ್ಚೇ ಇಲ್ಲ. ಭಕ್ತ ಮತ್ತು ಭಗವಂತನ ನೇರ ಸಂಪರ್ಕ, ಆತ್ಮ ಮತ್ತು ಪರಮಾತ್ಮನ ಕೂಡುವಿಕೆ, ಸಂಗಮವಾಗುವುದು, ಕೂಡುವುದು, ಸಂಗಮವಾಗುವುದು, ಇದುವೇ ದೇವನಲ್ಲಿ ಕೂಡಲ ಸಂಗಮ ದೇವ. ಕೂಡುವುದು, ಸಂಗಮವಾಗುವುದು ಆ ದೇವನಲ್ಲಿ, ಇದುವೇ ಕೂಡಲ ಸಂಗಮ ದೇವ. ಭ್ರೂಮಧ್ಯೆ ಭ್ರುಕುಟಿಯಲ್ಲಿ ಪ್ರಕಾಶಮಾನವಾಗಿರುವ, ಭ್ರೂಮಧ್ಯೆ ಭ್ರುಕುಟಿಯಲ್ಲಿ ಪ್ರಕಾಶಮಾನವಾಗಿರುವ ಜೀವಾತ್ಮನಾದ ನಾನು ಲಿಂಗದಲ್ಲಿ ಕಾಣುವ ಬೆಳಕಿನ ರೂಪದ ಶಿವ, ಶಿವನನ್ನು ನೋಡುವುದು, ಕೂಡುವುದು, ಸಂಗಮವಾಗುವುದು, ಇದುವೇ ಕೂಡಲ ಸಂಗಮ ದೇವ. ನಾವು ಬಸ್ ಚಾರ್ಜ್ ಇಟ್ಕೊಂಡು ದೂರದ ಊರುಗಳಿಗೆ ನಾವು ಯಾಕೆ ಹೋಗಬೇಕು? ಅಲ್ಲಿ ಹೋಗಿ ಕ್ಯೂನಲ್ಲಿ ನಿಂತು ತಲೆ ಬೋಳಿಸ್ಕೊಂಡು ಜೋಬಳಗಿರೋದೆಲ್ಲ ಕೊಟ್ಟು ಬರಿಗೈಯಾಗಿ ಶ್ರಮ ಬಿದ್ದು, ದೈಹಿಕ ಶ್ರಮ, ಆರೋಗ್ಯ ಶ್ರಮ, ಇನ್ನು ಸಮಯ, ಅಮೂಲ್ಯವಾದಂತಹ ಸಮಯ ಯಾಕೆ ಬೇಕು? ನಂಬಿ ಕರೆದರೆ ಓ ಎನ್ನನೇ ಶಿವನು. ಇಲ್ಲಿ ಕೂತ್ಕೊಂಡೇ ಭಗವಂತನನ್ನು ಮಿಲನ ಮಾಡುವಂತಹ, ಸೇರುವಂತಹ, ಮಾತಾಡುವಂತಹ ಎಲ್ಲ ಉಪಾಸನಾ ವಿಧಾನಗಳನ್ನು ನಮ್ಮ ಶರಣರು, BASAVANNA ನವರು, ಎಲ್ಲರೂ ಋಷಿ ಮುನಿಗಳು ಎಲ್ಲರೂ ಮಾಡಿದ್ದಾರೆ. ಎಲ್ಲರೂ ಮಾಡಿರೋದನ್ನು ನಾವ್ಯಾಕೆ ಮಾಡ್ತಾ ಇಲ್ಲ? ಈಗ ಕೃಷ್ಣ ಪೂಜೆ ಮಾಡ್ತಾ ಇರ್ತಕ್ಕಂಥ ಲಿಂಗವನ್ನು ನಾವ್ಯಾಕೆ ಪೂಜೆ ಮಾಡ್ತಾ ಇಲ್ಲ?
ರಾಮ ಮಾಡಿದಂಥ ಲಿಂಗವನ್ನು ನಾವ್ಯಾಕೆ ಪೂಜೆ ಮಾಡ್ತಾ ಇಲ್ಲ? ಪಂಚಪಾಂಡವರು ಮಾಡಿದಂಥ ಲಿಂಗಗಳನ್ನು ನಾವ್ಯಾಕೆ ಪೂಜೆ ಮಾಡ್ತಾ ಇಲ್ಲ? ಇವತ್ತು ಶ್ರೀಶೈಲದಲ್ಲಿರ್ತಕ್ಕಂಥ ಆ ಜ್ಯೋತಿರ್ಲಿಂಗ ಅರ್ಜುನ ಸ್ಥಾಪನೆ ಮಾಡಿದ್ದು. ಮಲ್ಲಿಗೆ ಹೂಗಳಿಂದ ಪೂಜೆ ಮಾಡಿದ್ದಕ್ಕೆ ಮಲ್ಲಿಕ್ ಪ್ಲಸ್ ಅರ್ಜುನ ಮಲ್ಲಿಕಾರ್ಜುನ ಹೆಸರು ಬಂತು. ನಾವು ಲಿಂಗಗಳನ್ನು ಪೂಜೆ ಮಾಡುವಾಗ ಪಾರ್ವತಿ ಪತಿಯ ಸ್ವರೂಪ ಅಂತ ತಿಳ್ಕೊಂಡು ಪೂಜೆ ಮಾಡಿದ್ರೆ ನಮ್ಮ ಭಕ್ತಿಯೆಲ್ಲ ವ್ಯರ್ಥ ಆಯಿತು, ನಮಗೆ ಮೋಕ್ಷ ಸಿಕ್ಕುವುದಿಲ್ಲ. ಅದು ನಿರಾಕಾರ ಶಿವನ ಕುರುಹು, ಅವನ ಫೋಟೋ, ಅವನ ಜೆರಾಕ್ಸು, ಅವನನ್ನು ಅಷ್ಟು ದೊಡ್ಡ ಬ್ರಹ್ಮಾಂಡ ಸ್ವರೂಪವಾಗಿರ್ತಕ್ಕಂಥ ನಾವು ನೋಡೋಕ್ಕಾಗಲ್ಲ ಅಂಥೇಳಿ ನಾವು ಚಿಕ್ಕದಾಗಿ ಮಾಡ್ಕೊಂಡಿದ್ದೀವಿ. ಈಗ ಆನೆನ ಒಂದು ಫೋಟೋ ತೆಗೆದ್ರೆ ನಮ್ಗೆ ಎಷ್ಟಕ್ಕೆ ಬೇಕೋ ಅಷ್ಟು ನಾವು ಮಾಡ್ಕೊಳ್ಳಲ್ವಾ? ಒಂದು ದೊಡ್ಡ ಬೆಟ್ಟನ ನಾವು ಒಂದು ಫೋಟೋ ತೆಗೆದ್ರೆ ಇಷ್ಟೇ ಇಷ್ಟ ಆಗಲ್ವಾ? ಹಾಗೆ ನಮ್ಮ ಶರಣರು ಬಸವಣ್ಣವ್ರು ಏನು ಮಾಡಿದ್ರು, ಆ ತ್ರೈಲೋಕದೊಡೆಯ ತ್ರೈಜಗದ ಕರ್ತನನ್ನು ಒಂದು ಚಿಕ್ಕ ಸ್ವರೂಪ ಮಾಡಿ ನಮಗೆ ಕೊಟ್ಟಿದ್ದಾರೆ. ಪೂಜೆ ಮಾಡಿದ್ರೆ ಮುಗೀತು. ನಾವು ಅದನ್ನು ಬಿಟ್ಟು ವ್ರತ ನಿಯಮಗಳು, ನಾವು ಹೋಮ ಹವನಗಳು, ಅಯ್ಯೋ ಅಯ್ಯೋ ಎಷ್ಟು ದುಡ್ಡು, ಎಷ್ಟು ಖರ್ಚು. ಸೂರ್ಯನ ನೋಡೋಕೆ ಯಾರಾದರೂ ದುಡ್ಡು ಖರ್ಚು ಮಾಡ್ತಾರಾ? ಸೂರ್ಯನ ನೋಡೋಕೆ ಯಾರು ಇಂಪ್ಲೂಯೆನ್ಸ್ ತೊಗೊತಾರಾ? ಸೂರ್ಯನ ನೋಡೋಕೆ ಯಾರಾದ್ರೂ ಕ್ಯೂ ನಿಂತ್ಕೊತಾರಾ? ಸೂರ್ಯನ ನೋಡೋಕೆ ಯಾರಾದರೂ ಬಸ್ ಚಾರ್ಜ್ ಇಕ್ಕೊಂಡು ಊರೂರಿಗೆ ಹೋಗ್ತಾರಾ? ಎಲ್ಲೆಲ್ಲೂ ಕೂಡ ಇರ್ತಕ್ಕಂಥ ಆ ನಿರಾಕಾರ ಪರಮಾತ್ಮ ಶಿವನನ್ನು ಒಂದು ಹತ್ತು ನಿಮಿಷ ಆ ಲಿಂಗದಲ್ಲಿ ಪೂಜೆ ಮಾಡಿ, ಒಂದಷ್ಟು ಕಣ್ಣು ಮುಚ್ಚಿ ಆತ್ಮವನ್ನು ನೆನೆಸಿಕೊಂಡು ಆತ್ಮದ ಮುಖಾಂತರ ಪರಮಾತ್ಮ ಆ ಬ್ರಹ್ಮಾಂಡದ ತುಟ್ಟ ತುದಿಯಲ್ಲಿರ್ತಕ್ಕಂಥ ಪರಮಾತ್ಮನ ಹತ್ರ ಹೋದರೆ ಮುಗೀತು. ಇಷ್ಟಕ್ಕೆಲ್ಲ ಎಷ್ಟು ಖರ್ಚು. ಬಂಧುಗಳೇ, ಇವತ್ತಿಂದಲೇ ನೀವು ಪ್ರಯತ್ನ ಪಡ್ರಿ. ನೀವು ಕೈನಲ್ಲಿ ಲಿಂಗ ಇಟ್ಕೊಂಡು ಪೂಜೆ ಮಾಡಿ. ನೀವು ಯಾವ ಜಾತಿಯವರ ಆಗಿರಬಹುದು, ಯಾವ ಕುಲದವರೇ ಆಗಿರ್ಬೋದು, ಇಲ್ಲಿ ಕುಲ ಗೋತ್ರ ಯಾವ ಭಿನ್ನಾಭಿಪ್ರಾಯನೂ ಇಲ್ಲ. ಶಿವನನ್ನು ನೋಡಲಿಕ್ಕೆ ಯಾವ ಅಂಟು ಮುಂಟು ಮಡಿ ಮೈಲಿಗೆ ಮುಚ್ಚಟ್ಟು ಏನೇನೂ ಇಲ್ಲ. ಇಲ್ಲಿ ಭಕ್ತ ಮತ್ತು ಭಗವಂತನ ಮಧ್ಯೆ ನೇರ ಸಂಪರ್ಕ.